Bro, ಇವತ್ತಿನ ದಿನದಲ್ಲಿ ಒಂದು ಸ್ಟೋರಿ ಟ್ರೆಂಡ್ ಆಗ್ತಿದೆ. ಏನಂದರೆ ಬೊಲಾರಲ್ಲಿ ಒಳಗಡೆ ಹೋದ್ರು ಚಾಪರಲ್ಲಿ ಆಚೆ ಬರ್ತಾರೆ ಅಂತ. ಸೊ ಇದು ಯಾರ ಬಗ್ಗೆ ಅಂತ ನಿಮ್ಗೆ ಗೊತ್ತು ಅನ್ಕೋತೀನಿ ಆಲ್ರೆಡಿ. ಸೊ ನೀವು ಏನು ಏನು ಹೇಳ್ತೀರಾ ಇದ್ರ ಬಗ್ಗೆ?
ಬ್ರೋ, ನಾನು ಏನು ಹೇಳ್ತೀನಿ ಅಂದರೆ, ಬೊಲೊರೋದಲ್ಲಿ ಒಳಗಡೆ ಹೋದರು, ತಲೆ ತಗ್ಗಿಸ್ಕೊಂಡು ಒಳಗಡೆ ಹೋದರು. ಇವಾಗ ಚಾಪರಲ್ಲಿ ತಲೆ ತಗ್ಗಿಸ್ಕೊಂಡು ಒಳಗಡೆ ಹೋದ್ರು ಅಂತ ಹೇಳಿದ್ರಲ್ಲ, ಯಾರ್ಯಾರು ಹೇಳಿದ್ರು ಅವರು ತಲೆ ಎತ್ಕೊಂಡು ಚಾಪರಲ್ಲಿ ಬರೋದನ್ನ ನೋಡ್ತಾರೆ. ಅದು ಹಾಗೆ ಆಗತ್ತೆ, ಅದು ನಡೆದೇ ನಡೆಯುತ್ತೆ. ಏನಂತೀರಾ? ಈಗ ಏನಾಗಿದೆ ಅಂದರೆ, ತುಂಬ ಜನ ತುಂಬ ಥರ ಮಾತಾಡ್ತಿದ್ದಾರೆ. ಅವ್ರು ಹೊರಗಡೆ ಬಂದಮೇಲೆ ತಾಕತ್ತಿದ್ರೆ ಮಾತಾಡಿ, ಬಾಸ್ ಮುಂದೆ ಮಾತಾಡಿ, ಡಿ ಬಾಸ್ ಮುಂದೆ. ಡಿ ಬಾಸ್ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ, ಯಾಕಂದರೆ ನಾನೊಬ್ಬ ಡಿ ಬಾಸ್ ಅಭಿಮಾನಿ. ಯಾಕಂದರೆ ಅವ್ರು ಏನು ತಪ್ಪು ಮಾಡಿಲ್ಲ ಅನ್ನೋದು ನಮಗೆ ಗೊತ್ತು. ಯಾಕಂದರೆ ಅದು ಸ್ಟಿಲ್ದೇ ಇವತ್ತು ಬೇಲ್ ಆಗ್ತಾ ಇಲ್ಲ. ಡಿ ಬಾಸ್ ಅವ್ರು ತಪ್ಪು ಮಾಡಿದರೆ ಇವತ್ತು ಬೇಲ್ ಆಗ್ತಿರ್ಲಿಲ್ಲ. ಯಾರ್ಯಾರು ಟಾರ್ಗೆಟ್ ಮಾಡಿ ಸಿಗಿಸ್ ಸಿಗಾಕ್ಸ್ಬೇಕೋ ಸಿಗಾಕ್ಸಿದ್ರಿ. ಏನೋ ಡಿ ಬಾಸ್ ಅವರು ಇವಾಗ ಏನಾಯ್ತು ಅಂದರೆ, ಮೀಡಿಯಾದವ್ರಿಗೆ ಹೊಟ್ಟೆ ತುಂಬಿತು. ನಮ್ಮ ಬಾಸ್ ನೂರಾರು ಜನಕ್ಕೆ ಅನ್ನ ಹಾಕಿದ್ದಾರೆ, ಮೀಡಿಯಾದವ್ರಿಗೂ ಅನ್ನ ಹಾಕಿದ್ದಾರೆ ಅಷ್ಟೇ. ನಾವು ಆ ಥರ ಹೆಮ್ಮೆಯಿಂದ ಹೇಳ್ಕೊತೀವಿ. ಏನೇ ಆಗಲಿ ಬ್ರೋ, ನಮ್ಮ ಬಾಸು ನಾಳೆ ಚಾಪರಲ್ಲಿ ಬರೋದನ್ನ ನಾವು ಟಿ ವಿಲೆಲ್ಲ ಲೈವಲ್ಲಿ ನೋಡಬೇಕು ಅಂತ ಇಷ್ಟ. ಆದ್ರೆ ಏನು ಮಾಡೋದು, ಅಲ್ಲಿ ಹೋಗೋಕ್ಕಾಗಲ್ಲ. ಆದರೂ ನಾವು ಟಿ ವಿಲೇ ನೋಡ್ತೀವಿ.
ಡೈಹಾರ್ಡ್ ಫ್ಯಾನ್ಸ್ ಅಂತೀರಲ್ಲ ಬ್ರೋ, ಹೋಗ್ಲೇಬೇಕು ನೀವು.
ಇಲ್ಲ ಬ್ರೋ, ನಮಗೂ ಹೋಗ್ಬೇಕು ಅಂತ ತುಂಬ ಆಸೆ ಇದೆ. ಯಾಕೆಂದರೆ ಆಲ್ರೆಡಿ ನೂರು ದಿನದ ಮೇಲಾಯಿತು ನಾವು ನೋಡಿ ಡಿ ಬಾಸ್ ಅವ್ರನ್ನ.
ನಾನು ಹೇಳ್ಕೊತೀನಿ ಬಿಡು.
ತುಂಬ ಟಿ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ, ಅವರು ಓಡಾಡೋದು ಅದೆಲ್ಲ ನೋಡಿದ್ರೆ ಒಂಥರ ಫೀಲ್ ಆಗುತ್ತೆ ನಮಗೂ. ಯಾಕಂದರೆ ಅವ್ರನ್ನೆಲ್ಲ ರಾಜನ್ನ ರಾಜನ ಥರ ನೋಡಿ ನಾವು ಯಾವತ್ತೂ ಬೆಳೆಸಿರೋದು, ಅವ್ರನ್ನ ನೋಡೋದು ರೀತಿನೇ ನಾವು ರಾಜರ ಥರ ಅವ್ರನ್ನ.
ಹೌದು.
ಯಾಕಂದರೆ ಯಾವುದೇ ಫಿಲಮ್ ರಿಲೀಸ್ ಆಗಲಿ, ಏನೇ ರಿಲೀಸ್ ಆಗಲಿ, ಅವ್ರ ಅವ್ರದ್ದು ಬರ್ಡೇ ಆಗಲಿ, ಸಿನಿಮಾ ಆಗಲಿ, ಅವ್ರದ್ದು ಯಾವುದೇ ಫಂಕ್ಷನ್ ಆಗಲಿ, ಅಭಿಮಾನಿಗಳ ಸಾಗರನೇ ಬರುತ್ತೆ.
ಹ್ಞೂ
ಕನ್ನಡ ಇಂಡಸ್ಟ್ರೀಲಿ ಬ್ರೋ ಯಾವ ಸ್ಟಾರ್ಗೆ ಆ ಥರ ಬರುತ್ತೆ ಹೇಳಿ ಬ್ರೋ, ನೀವೇ ಹೇಳಿ. ಕನ್ ಅವರು ಬಾಸ್ ಇಲ್ಲ, ಕರಿಯಾ ಮೂವಿ ರೀ ರಿಲೀಸ್ ಆಯಿತು, ಎಷ್ಟು ಜನ ಬಂದರು? ಸಪೋರ್ಟ್ ಮಾಡ್ತಿಲ್ಲ ಜನ, ಸಪೋರ್ಟ್ ಮಾಡ್ತಿಲ್ಲ ಅಂದ್ರಲ್ಲ, ಆ ಜನ ಎಲ್ಲಿಂದ ಬಂದರು ಮತ್ತೆ? ಅವರೆಲ್ಲ ಯಾರು ಹಂಗಾದ್ರೆ? ಬೇರೆಯವ್ರ ಅಭಿಮಾನಿಗಳು ಬಂದು ದರ್ಶನ ಅಭಿಮಾನಿಗಳನ್ನ ಸಪೋರ್ಟ್ ಮಾಡೋದ ಅದು? ಬ್ರೋ, ಇದು ಡಿ ಬಾಸ್ ಸಾಮ್ರಾಜ್ಯ. ಡಿ ಬಾಸ್ ಅವ್ರನ್ನ ಡಿ ಬಾಸ್ ಅವ್ರ ಸಾಮ್ರಾಜ್ಯದವರೇ ಕಾಪಾಡೋದು. ಬೇರೆ ಯಾವ ಸಾಮ್ರಾಜ್ಯದವರು ಬರೋದು ಬೇಡ ನಮಗೆ. ಡಿ ಬಾಸ್ ಸಾಮ್ರಾಜ್ಯದಲ್ಲಿ ಡಿ ಬಾಸ್ ಅವ್ರ ಅಭಿಮಾನಿಗಳಿದ್ದೀವಿ, ನಾವು ಸಪೋರ್ಟ್ ಮಾಡ್ತೀವಿ. ಏನ್ ಬ್ರೋ?
ಇರು, ನಿಮ್ಗೆ ಏನು ಕೇಳ್ತೇನೆ.
ಬ್ರೋ, ಇನ್ನೊಂದು ಕ್ವಶನ್,
ಹಾಂ
ಅದು ನಂಗೆ ಹೇಳಿ, ಇದು ಹಾಕ್ತೀನಿ.
ಪರ್ಸನಲ್ ಕ್ವಶನ್ ಏನು ಅಂದ್ರೆ, ಪ್ರೊಟೆಸ್ಟ್ ನಡೀತು ಮೊನ್ನೆ, ಲಾಯರ್ ಜಗದೀಶ್ ಅವ್ರು ಮಾಡಿದ್ರು, ಅಭಿಮಾನಿಗಳು ಯಾರು ಬರಲೇ ಇಲ್ಲ, ಏನಕ್ಕೆ ಬ್ರೋ?
ಹ್ಞೂ ಹ್ಞೂ ಬ್ರೋ, ಅದೇನಂದ್ರೆ ಇವಾಗ ಅದ್ರ ಬಗ್ಗೆ ನಮ್ಗೇನಾದ್ರೂ ಗೊತ್ತಿದ್ರೆ ನಾವು ಹೋಗಿ ಮಾತಾಡ್ಬೋದು. ಏನಂತೀರಾ? ಇವಾಗ ನಮಗೆ ಏನು ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ. ಇಷ್ಟು ದಿನ ನಾವು ಯಾಕೆ ಮಾತಾಡಿಲ್ಲ ಅಭಿಮಾನಿಗಳು ಅಂದರೆ, ಇವಾಗ ನೀವು ಅಂತ ಇದ್ದೀರಾ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಡಿ ಬಾಸ್ ಅವ್ರಿಗೆ, ಅಭಿಮಾನಿಗಳು ಬಿಟ್ಬಿಟ್ಟಿದ್ದಾರೆ ಅಂತ ಯಾರೋ ನಿನ್ನೆ ಕಾರಲ್ಲಿ ಕೂತ್ಕೊಂಡು ಹೇಳ್ತಾರೆ. ಆದರೆ ಹೆಂಗಸ್ರುಗಳು ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ದಾರೆ ಬ್ರೋ? ದೇವಸ್ಥಾನಗಳಾಗಲಿ ಟೆಂಪಲ್ಗಳಾಗಲಿ ವಿಡಿಯೋಗಳು ನೋಡಿದ್ದೀರಾ ನೀವು? ಹೌದು, ಅಲ್ಲಿ ಯಾಕೆ ಡಿ ಬಾಸ್ ಫೋಟೋಗಳನ್ನ ಯಾಕೆ ಇಟ್ಕೊಂಡು ಹೋಗ್ತಾರೆ? ಇಲ್ಲಿ ಬನಶಂಕರಿ ಬಂಡಿ ಕಾ ಮಾಕಾಳಮ್ಮ ಟೆಂಪಲ್ ಇದೆ, ಅಲ್ಲಿ ಯಾಕಪ್ಪ ಡಿ ಬಾಸ್ ದೊಡ್ಡ ಫೋಟೋ ಹಾಕಿದ್ದಾರೆ ಎಂಟ್ರೆನ್ಸಲ್ಲಿ, ಯಾಕೆ ಹಾಕ್ಬೇಕು? ಅವ್ರು ಕೆಟ್ಟವ್ರಲ್ವಾ ಬ್ರೋ? ಯಾರು ಯಾರು ಕೆಟ್ಟವ್ರಲ್ಲ ಬ್ರೋ. ಅವ್ರು ಏನೋ ಅವ್ರು ಒಳ್ಳೆತನ, ನೂರು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರು ಒಂದು ಕೆಟ್ಟ ತ ಒಂದು ಕೆಟ್ಟ ಕೆಲಸ ಅಡ್ಡ ಬಂದಿರತ್ತಷ್ಟೇ. ಅದೊಂದು ತೊಲಗಿದ್ರೆ ನೂರು ಒಳ್ಳೆ ಕೆಲಸ ಆಚೆ ಬರುತ್ತೆ ಬ್ರೋ. ಇವಾಗ ಅವ್ರು ನಂಬ್ಕೊಂಡು ನೋಡಿ, ಇವಾಗ ಕಾಟೇರದಲ್ಲಿ ಹೇಳ್ಬಿಟ್ರು ನಮ್ಮ ಬಾಸು ನೂರು ಅಕ್ಟೋಬರ್ಗೆ ಮೂವಿ ಬಂದ್ಬಿಡುತ್ತೆ ಡೆವಿಲ್ಲು, ನಾವು ದಮ್ ಕಟ್ ದುಡಿತೀವಿ, ನೂರು ಜನಕ್ಕೆ ಊಟ ಹಾಕ್ತೀವಿ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ ಬ್ರೋ, ಅನಿವಾರ್ಯತೆ. ಮೀಡಿಯಾದವ್ರಿಗೆ ಊಟ ಹಾಕ್ಬೇಕಿತ್ತು ನಮ್ಮ ಬಾಸು, ಮೀಡಿಯಾದವ್ರು ಹೊಟ್ಟೆ ತುಂಬಿಸ್ಬೇಕಿತ್ತು, ಅದಕ್ಕೋಸ್ಕರ ಅವ್ರು ಜೈಲಿಗೆ ಹೋದರು. ಬರ್ತಾರೆ, ನಾಳೆ ಬರಲಿ ಡೆವಿಲ್, ಮತ್ತೆ ನೂರು ಜನ ಊಟ ಮಾಡೋ ಥರ ಅವ್ರು ಮಾಡೇ ಮಾಡ್ತಾರೆ. ಈ ಕನ್ನಡ ಇಂಡಸ್ಟ್ರಿನ ಉಳಿಸೇ ಉಳಿಸ್ತಾರೆ ಬ್ರೋ.
ಬ್ರೋ, ಇನ್ನೊಂದು ಇನ್ನೊಂದು ಕ್ವಶನ್ ಏನು ಅಂದ್ರೆ, ನೂರು ದಿನ ಆಯ್ತು, ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ ಬ್ರೋ?
ಹ್ಞೂ ತುಂಬ ಮಿಸ್ ಮಾಡ್ಕೋತಾ ಇದೀವಿ ಬ್ರೋ. ಯಾಕಂದ್ರೆ ಅವರು ಸೆವೆಂಟಿ ಡೇಸ್ ಮೇಲೆ ಯಾರಿಗೂ ಡೇಟ್ ಕೊಡಲ್ಲ. ಆದರೆ ಬೆಂಗಳೂರಲ್ಲಿ ಇದ್ದಾಗಲೂ ಒಂಚೂರು ಏನು ಫೀಲ್ ಆಗ್ತಿರ್ಲಿಲ್ಲ, ಸ್ವಲ್ಪ ಫೀಲ್ ಆಗ್ತಿತ್ತು. ಈಗ ಬಳ್ಳಾರಿಗೆ ಹೋದ್ಮೇಲಂತೂ ತುಂಬ ಫೀಲ್ ಆಗ್ತಿದೆ. ಯಾಕಂದರೆ ಅವ್ರದ್ದು ಏನು ಗೊತ್ತಾಗ್ತಾ ಇಲ್ಲ, ಅಪ್ಡೇಟ್ಗಳು ಗೊತ್ತಾಗ್ತಾ ಇಲ್ಲ, ಏನು ಗೊತ್ತಾಗ್ತಾ ಇಲ್ಲ. ಪಾಪ ಇವ್ರು ಅವ್ರ ವೈಫ್ ಅವರು ಇಲ್ಲಿಂದ ಅಲ್ಲಿಗೆ ಹೋಗಿ ಅವ್ರಿಗೆ ಅವ್ರಿಗೆ ಏನೇನು ಬೇಕು ಎಲ್ಲ ತಗೊಂಡೋಗಿ ಕೊಡೋದು ತುಂಬ ಕಷ್ಟ ಆಗತ್ತೆ. ಆದರೂ ನಮ್ಗೆ ತುಂಬ ನೋವಾಗೋದು ಬ್ರೋ ಅವ್ರು ಜೈಲಲ್ಲಿರೋದು. ಯಾಕಂದರೆ ಹೇಳಂಗಿಲ್ಲ, ಹೇಳೋದ್ರೆ ಅದು ಅರ್ಥ ಆಗಲ್ಲ ಬ್ರೋ. ಅದೆಲ್ಲ ಫೀಲು ಅಭಿಮಾನಿಗಳಿಗೆ ಗೊತ್ತಿರುತ್ತೆ ಬ್ರೋ, ಯಾರು ಹೇಳ್ಕೊಳಕ್ ಹೋಗಲ್ಲ ಬೇರೆಯವ್ರ ಥರ. ಒರಿಜಿನಲ್ ಡಿ ಬಾಸ್ ನಾವು, ಒರಿಜಿನಲ್ ನಾವು ಅಂತ ಯಾರು ಹೇಳ್ಕೊಳ್ಳಲ್ಲ ಬ್ರೋ. ಒರಿಜಿನಾಲಿಟಿ ಬಂದಿರೋದೇ ನಾವು ಹುಡ್ತಾಗ ಬ್ರೋ. ನಾನು ಆಲ್ಮೋಸ್ಟ್ ಆಲ್ ಮೂರನೇ ಕ್ಲಾಸು ನಾಲ್ಕು ನಾಲ್ಕನೇ ಕ್ಲಾಸು ಇದ್ದಾಗ ಅವರು ಮೂವಿಗಳು ನೋಡ್ತಾ ಅಭಿಮಾನಿಯಾಗಿದ್ದು ಬ್ರೋ. ನಾನು ಯಾವುದೋ ಇವಾಗ ರೀಸೆಂಟ್ ಮೂವಿ ಕಾಟೇರ ಬಂದಾಗ ಅಭಿಮಾನಿ ಆದವನಲ್ಲ. ನಾವು ಡಿ ಬಾಸ್ಗೋಸ್ಕರ ಬ ಊರಿಂದ ಬಂದು ಇಲ್ಲಿ ಡಿ ಬಾಸ್ ಬರ್ಡೇಗೆ ಕೈ ಬರೀ ಶೇಕ್ ಹ್ಯಾಂಡ್ ಕೊಡೋಕ್ಕೋಸ್ಕರ ಬರ್ತಿದ್ದು ಊರಿಂದ. ಅಂಥ ಅಭಿಮಾನಿಗಳಾಗಿ ನಾವು ಸ ಇವಾಗ ಅವರು ಕೆಳಗೆ ಬಿದ್ದಿದ್ದಾರೆ ಅಂದ್ಬಿಟ್ಟು ನಾವು ಯಾವತ್ತೂ ಬಿಡಲ್ಲ ಬ್ರೋ. ಯಾಕಂದರೆ ಅವ್ರ ಮೂವಿ ರಿಲೀಸ್ ಆಗಲಿ, ನಾವು ಮೂವಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ, ಅವ್ರ ಮೂವಿ ಗೆಲ್ಸೇ ಗೆಲ್ಲಿಸ್ತೀವಿ.
ಅದೇ ಹೇಳ್ತಾರೆ, ಕಾಟೇರ ನೋಡಿ ಅಭಿಮಾನಿ ಆದವರಲ್ಲ, ಕರಿಯ ಫಿಲಮ್ ನೋಡಿ ಅಭಿಮಾನಿ ಆದವರು ಅಂತ.
ಕರೆಕ್ಟಾಗಿ ಹೇಳಿದ್ರಿ ನೋಡಿ ಬ್ರೋ. ಯಾಕೆಂದರೆ ಇವಾಗ ಯಾರು ಹೇಳ್ತಾರೆ ನಾಲ್ಕು ಜನ ಕಾರಲ್ಲಿ ಕೂತ್ಕೊಂಡು ಅವ್ರ ಹೆಂಡ್ತಿಗೆ ಹೊಡೆದ್ರು, ಅವ್ರ ಹೆಂಡ್ತಿಗೆ ಹೊಡೆದವರೆಲ್ಲ ದೊಡ್ಡವರು ಅದು ಇದು ಬ್ರೋ. ಅವ್ರ ಹೆಂಡ್ತಿಗೆ ಅವ್ರು ಹೊಡಿದೆ, ಇನ್ನೇ ನಿನ್ನ ಹೆಂಡ್ತಿಗೆ ಹೊಡಿಯೋಕಾಯ್ತದ ಬಂದು? ನಾನು ನನ್ನ ಹೆಂಡ್ತಿಗೆ ನಾನು ಹೊಡಿತೀನಿ, ನನ್ನ ಗಂಡಸು ನನ್ನ ಹೆಂಡ್ತಿ, ನನ್ನ ಮದುವೆ ಆಗಿದ್ದೀನಿ, ನನಗೆ ಅಧಿಕಾರ ಐತೆ. ಇವಾಗ ಬಂದು ನನ್ನ ಹೆಂಡ್ತಿನೇ ಕಾಪಾಡ್ತಾ ಇರೋದು, ನನ್ನ ನನ್ನ ಹೆಂಡ್ತಿನೇ ನೋಡ್ಕೊತಾ ಇರೋದು, ನನ್ನ ಹೆಂಡ್ತಿನೇ ಬಟ್ಟೆ ತಂದು ಕೊಡ್ತಾ ಇರೋದು, ನಿನ್ನ ಹೆಂಡ್ತಿ ತಂದು ಕೊಡ್ತಾವಳ ಏನು ಬ್ರೋ? ನಾನು ಹೇಳೋದು ಲಾಜಿಕ್ ಇದೆ. ಯಾಕೆಂದರೆ ಅವ್ರವ್ರ ವೈಫು ಅವ್ರವ್ರಿಗೆ ಇಷ್ಟ, ಅವ್ರು ಹೊಡಿತಾರೋ ಬಡಿತಾರೋ, ಅವ್ರ ಅವ್ರ ವೈಫ್ಗೆ ಟೆನ್ಷನ್ ಇಲ್ಲ ಅಂದಮೇಲೆ ಇವ್ರು ಯಾರೋ ಇಲ್ಲಿ ಯಾವೊಂದೋ ಕೆಳಗೆ ಕೆಲಸ ಮಾಡ್ತಿರ್ತಾರೆ ಬೋಳಿ ಮಕ್ಕಳು, ಅವರು ಮಾತಾಡ್ತಾರೆ ಡಿ ಬಾಸ್ ಬಗ್ಗೆ. ಅದರಲ್ಲಿ ದನ ಇದ್ದಂಗೆ ಅವನೇ ಬ್ರೋ, ಅವ್ನ ದುಡ್ಡಲ್ಲಿ ಅವನಿದ್ದಾನೆ. ನೀವೇನಾದ್ರು ತಗೊಂಡೋಗಿ ಅಕ್ಕಿ ಕೊಡಿಸ್ತೀರಾ, ಬೇಳೆ ಕೊಡಿಸ್ತೀರಾ ಅವರಿಗೆ, ಏನಾದ್ರು ಊಟ ಕೊಡಿಸ್ತೀರಾ? ಇಲ್ಲ ಜೈಲಲ್ಲಿ ಇದ್ದಾರಂತ ಆ್ಯಪಲ್ಲಿ ಏನಾದ್ರು ತಗೊಂಡೋಗಿ ಕೊಟ್ಟಿದ್ದೀರಾ? ಫಸ್ಟು ನಿಮ್ದೇನಿದೆ ನೋಡ್ಕೋಬೇಕು ನೀವು, ನೀವು ಕರೆಕ್ಟಾಗಿದ್ದೀರಾ ಅಂತ ನೋಡ್ಕೋಬೇಕು. ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಮರ್ಯಾದೆ ಕೊಟ್ಟು ಮಾತಾಡಬೇಕು. ಯಾಕಂದರೆ ಅವರೊಬ್ಬರು ಕನ್ನಡ ಇಂಡಸ್ಟ್ರಿಯ ನಟ ಅವರು.
ಮೇರು ನಟ.
ಏನಂದರೆ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಯಾವತ್ತು ಗೌರವ ಇಟ್ಟು ಮಾತಾಡಿ. ಯಾವ ಯಾವುದೇ ನಟರಾಗಲಿ ಕನ್ನಡ ಇಂಡಸ್ಟ್ರಿಗೆ ಗೌರವ ಕೊಡಿ ಫಸ್ಟು. ನೀವು ದೊಡ್ಡ, ನೀವು ಮೀಡಿಯಾದವರಾದರೆ ಜಾಸ್ತಿ ನೀವು ನೀವಿರೋದೇ ಇನ್ನೊಬ್ರು ಕೆಲಸ ಕೈ ಕೆಲಸದ ಕೆಳಗಡೆ. ಏನಂತೀರಾ?
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.